ಹಲೋ ಗೈಸ್, ಗೆದ್ದು ವಿಶ್ವ ದಾಖಲೆ ನಿರ್ಮಿಸಿದ ಟೀಮ್ ಇಂಡಿಯಾ. ಅಂದರೆ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಮೊದಲ ಟಿ ಟ್ವೆಂಟಿ ಪಂದ್ಯ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾ ಸಿಕ್ಸ್ಟಿ ಒನ್ನಿಂದ ಗೆದ್ದುಕೊಳ್ತು. ಅದರ ಮೊದಲು ಬ್ಯಾಟ್ ಮಾಡಿದ ಟೀಮ್ ಇಂಡಿಯಾ ಇಪ್ಪತ್ತರಿಗೆ ಇನ್ನೂರ ಎರಡು ಗಳಿಸಿ ಎಂಟು ವಿಕೆಟ್ ಕಳೆದುಕೊಳ್ತು. ಇನ್ನು ಇನ್ನೂರ ಮೂರು ಟಾರ್ಗೆಟ್ ಪಡೆದಂತಹ ಸೌತ್ ಆಫ್ರಿಕಾ ತಂಡ ಕೇವಲ ನೂರ ನಲವತ್ತೊಂದಕ್ಕೆ ಆಲ್ಔಟ್ ಆಗಿದೆ. ಇನ್ನು ಪ್ಲೇಯರ್ ಆಫ್ the match ಯಾರಿಗೆ ಸಿಗ್ತಪ್ಪ ಅಂದರೆ Sanju samsan ಅಂತ ಹೇಳ್ಬೋದು. ಕೇವಲ ಐವತ್ತು ಬಾಲ್ಗೆ ನೂರ ಏಳು ರನ್ ಹೊಡೆದರು. ಇನ್ನು ತಿಲಕ್ ವರ್ಮ ಮೂವತ್ತ್ಮೂರು ಹೊಡೆದರೆ Suryakumar ಇಪ್ಪತ್ತೊಂದು. ಇನ್ನು ಸೌತ್ ಆಫ್ರಿಕಾ ಪರ ಗೆರಾಲ್ಡ್ ಕೋಟ್ಜೆ ಮೂರು ವಿಕೆಟ್ ಪಡೆದರೆ ಮಾರ್ಕೋ ಯಾನ್ಸನ್ ಮತ್ತು ಕೇಶವ್ ಮಹಾರಾಜ್ ತಲಾ ಒಂದು ವಿಕೆಟ್ ಪಡೆದರು. ಇನ್ನು ಇನ್ನೂರ ಮೂರು ಟಾರ್ಗೆಟ್ ಪಡೆದಂತಹ ಸೌತ್ ಆಫ್ರಿಕಾ ತಂಡ ಏನಪ್ಪ ಅಂದರೆ ಹದಿನೇಳು ಪಾಯಿಂಟ್ ಐದು ಓವರ್ಗೆ ನೂರ ನಲವತ್ತೊಂದಕ್ಕೆ ಆಲ್ಔಟ್ ಆಗಿದೆ. ಇನ್ನು ಹೆನ್ರಿಕ್ ಕ್ಲಾಸನ್ ಇಪ್ಪತ್ತೈದು ಹೊಡೆದರೆ ಗೆರಾಲ್ಡ್ ಕೋಟ್ಜೆ ಇಪ್ಪತ್ತ್ಮೂರು, ರಿಯಾನ್ ರಿಕಲ್ಟನ್ ಇಪ್ಪತ್ತೊಂದು ರನ್ ಹೊಡೆದರು. ಇನ್ನು ಟೀಮ್ ಇಂಡಿಯಾ ಪರ ಮಿಂಚಿದ್ದು ಇಲ್ಲಿ ವರುಣ್ ಚಕ್ರವರ್ತಿ ಅಂತ ಹೇಳ್ಬೋದು. ವರುಣ್ ಚಕ್ರವರ್ತಿ ನಾಲ್ಕು ಓವರ್ ಬಾಲ್ ಮಾಡಿ ಇಪ್ಪತ್ತೈದು ರನ್ನಿಗೆ ಮೂರು ವಿಕೆಟ್ ಪಡೆದರು. ರವಿ ಬಿಷ್ಣೋಯ್ ಕೂಡ ನಾಲ್ಕು ಓವರ್ ಬಾಲ್ ಮಾಡಿ ಇಪ್ಪತ್ತೆಂಟಕ್ಕೆ ಮೂರು ವಿಕೆಟ್ ಪಡೆದರೆ Avesh Khan two point five over ball ಮಾಡಿ ಇಪ್ಪತ್ತೆಂಟಕ್ಕೆ ಎರಡು ವಿಕೆಟ್ ಪಡೆದರು. ಇನ್ನು ಟೀಮ್ ಇಂಡಿಯಾ ಈ ಒಂದು ಸರಣಿಯಲ್ಲಿ ನಾಲ್ಕು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯಲ್ಲಿ ಒಂದು ಜೀರೋ ಮುನ್ನಡೆ ಕೂಡ ಪಡೆದುಕೊಳ್ಳಿತು. Sanju samsan ಕೂಡ ಬ್ಯಾಕ್ ಟು ಬ್ಯಾಕ್ ಸೆಂಚುರಿ ಬಾರಿಸಿ ಇದೀಗ ವಿಶ್ವ ದಾಖಲೆ ಬರೆದಿದ್ದಾರೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.